ವರದಿ Shantinath G Magdum, S M nine T V Kannada.
Belagavi ಜಿಲ್ಲೆ ಹುಕ್ಕೇರಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ವತಿಯಿಂದ ಈ ವರ್ಷ ಸುರಿದ ಭಾರಿ ಪ್ರಮಾಣದ ಮಳೆಯಿಂದಾಗಿ ತಾಲೂಕಿನಾದ್ಯಂತ ರೈತರು ಬೆಳೆದ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿದ್ದು, ಸರ್ಕಾರ ಇದಕ್ಕೆ ಪರಿಹಾರ ಬಿಡುಗಡೆ ಮಾಡಬೇಕು ಮತ್ತು ಕಬ್ಬು ಬೆಳೆಗೆ ನಿಗದಿತ ಬೆಲೆ ನಿಗದಿಪಡಿಸುವ ಕುರಿತು ಹುಕ್ಕೇರಿಯ ಅಡವಿ ಸಿದ್ದೇಶ್ವರ ಗುಡಿಯಿಂದ ಹುಕ್ಕೇರಿ ಕೋರ್ಟ್ ಸರ್ಕಲ್ ವರೆಗೆ ಟ್ರ್ಯಾಕ್ಟರ್ ಹಾಗೂ ಬೈಕ್ ಮೆರವಣಿಗೆ ಮುಖಾಂತರ ತಹಸೀಲ್ದಾರ್ ಅವರಿಗೆ ಮನವಿ ನೀಡಿದರು. ಮತ್ತು ಹುಕ್ಕೇರಿಯ ರೈತ ಘಟಕ ಉದ್ಘಾಟನೆ ಹಾಗೂ ರೈತರಿಗೆ ಶಾಲು ಹೊದಿಸಿ ಕಾರ್ಯಕ್ರಮ ಮಾಡಲಾಯಿತು. ಈ ಸಮಯದಲ್ಲಿ ಪರಮ ಪೂಜ್ಯ ಶ್ರೀ ಶಿವಬಸವ ಮಹಾಸ್ವಾಮೀಜಿ ವಿರಕ್ತ ಮಠ ಹುಕ್ಕೇರಿ ಹಾಗೂ ಮಾಜಿ ಶಾಸಕರು ಶ್ರೀ ಶಶಿಕಾಂತ್ ನಾಯ್ಕ್, ರೈತ ಮುಖಂಡ ಶ್ರೀ ಸುಭಾಷ್ ನಾಯ್ಕ್ ಮತ್ತು ರಾಜ್ಯ ಉಪಾಧ್ಯಕ್ಷ ಜಿಯಾವುಲ್ಲಾ ಒಂಟಮೂರಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸನ್ನವರ್, ಬೆಳಗಾವಿ ಜಿಲ್ಲಾಧ್ಯಕ್ಷ ಶ್ರೀ ಬಸವಪ್ರಭು ವಂಟಮೂರಿ, ಬೆಳಗಾವಿ ಜಿಲ್ಲಾ ಗೌರವಾಧ್ಯಕ್ಷ ಸಲೀಂ ಮುಲ್ಲಾ, ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷ ಗುರು ಮಡಿವಾಳ್, ತಾಲೂಕಾ ಅಧ್ಯಕ್ಷರು ಶಾಂತಿನಾಥ್ ಮಗ್ದುಂ, ತಾಲೂಕಾ ಉಪಾಧ್ಯಕ್ಷರು ರಾಮಪ್ಪ ವಾಶಿದಾರ್, ಕಾರ್ಯದರ್ಶಿ ಮಾರುತಿ ಮರಿಯಣ್ಣವರ್ ಹಾಗೂ ಗುರುಸಿದ್ದ ಭಾಗಿ, ರಾಜೇಂದ್ರ ಸಂಕಗೋಳ್, ಹಬೀಬ್ ಮುಲ್ಲಾ, ಸಂಶೋದ್ದೀನ್ ಮುಲ್ತಾನಿ, ಸಿದ್ದಪ್ಪ ಭಂಡಾರಿ, ಹುಕ್ಕೇರಿ ನಗರ ಅಧ್ಯಕ್ಷ ವಿಶ್ವನಾಥ್ ನಾಯಿಕ್, ಯಮಕನಮರಡಿ ಕ್ಷೇತ್ರ ಅಧ್ಯಕ್ಷ ಬಸವರಾಜ್ ಹುಲ್ಕುಂದ್ ಹಾಗೂ ಹುಕ್ಕೇರಿ ತಾಲೂಕಿನ ಎಲ್ಲ ರೈತ ಬಾಂಧವರು ಉಪಸ್ಥಿತರಿದ್ದರು.
ಅನ್ನುವಂಥ ಸಂಕಲ್ಪ ನಿಮ್ಮೆಲ್ಲರಿಗೂ ಆಗಬೇಕನ್ನುವಂತಹದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೊತೆಗೆ ನಾವು ಕೂಡ ರೈತರಾಗಿ ಕೆಲಸ ಮಾಡಿ ಇಲ್ಲಿ ಬಂದಿರೋದು. ನಾನು ಕೂಡ ಯಾವಾಗ ಯಾವಾಗ ಖುಲ್ಲಾ ಇದ್ದಾಗ ನಾನು ರೈತ ಕೆಲಸನೇ ಮಾಡ್ತಿರ್ತೀನಿ. ಯಾಕಂದ್ರೆ ಅದು ಮಣ್ಣಿನ.
ವರದಿ Shantinath G Magdum, S M nine T V Kannada news, Hukkeri.
ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್. ಏನೇ ಬರಲಿ, ಏನೇ ಬರಲಿ.
ಕೇಳಿದಂತೆ ರೈತ ದೇಶದ ಬೆನ್ನೆಲುಬು ಅಂತ ಎಲ್ಲ ನಮ್ಮ ನೀವು ಓಡಾಡ್ತಾರೆ ರೈತ ತಹಸೀಲ್ದಾರ, ನೀವು ನಮ್ ಸೇವಕರಾಗಿರ್ಬೇಕು. ನೀವು ಅದು ಅಧಿಕಾರಿಯಾಗಿ ತೋರಿಸ್ಬಾರ್ದು. ಈ ರೈತನ ಒಬ್ಬ ಸೇವಕನಾಗಿ ನಾವು ಕೊಟ್ಟಂತ ಭಿಕ್ಷೆಯಲ್ಲಿ ನೀವು ತಿರ್ಗಾಡ್ತಾರೆ. ನೀವು ಸರ್ಕಾರ ಗಾಡಿ ನೀವು ತಿಸ್ಕೋಬೇಕಾಗ್ತಿತ್ತು. ನಾವು ಒಬ್ಬ ರೈತ ನಾವು ಮುಂದೆ ಬರುವ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟ ಚಾಲ ಮಾಡ್ಬೇಕು. ಇಲ್ಲೇ ಪಕ್ಕದಲ್ಲೇ ಪಂಡ್ರಪುರದಲ್ಲಿ ಮೂರ್ ಸಾವಿರದ ಆರ್ನೂರು ಕೊಟ್ರು, ನಮಗ್ ಮೂರ್ ಸಾವಿರ ಕೊಟ್ರಿ. ನಮ್ಮ ಅದಕ್ಕಿಂತ ರಿಕವರಿ ಆಗ್ತೈತಿ. ಇಲ್ಲಿ ಗುಜರಾತದಲ್ಲಿ ನಾಲ್ಕು ಸಾವಿರದ ನಾಲ್ಕುನೂರು, ನೀವು ನಾಲ್ಕು ಸಾವಿರದ ಐದ್ ಐದ್ ಸಾವಿರ ಐದೂವರೆ ಸಾವಿರ ಕೊಡ್ಲೇಬೇಕು. ಯಾಕಂತಂದ್ರೆ ನಮ್ದು ತಪ್ಪು. ಅದರಿಂದ ನೀವು ಎಲ್ಲಾ ಮೊನಾಲಿಸ್ ತೆಗಿತೀರಿ, ಅದ್ರ ಚಟ್ಟ ಮಾರ್ತೀರಿ, ಅದ್ರದ್ದು ಮಳ್ಳಿ ಮಾರ್ತೀರಿ, ಎಲ್ಲಾ ಮಾರಿ ನೀವು ಫ್ಯಾಕ್ಟ್ರಿಯಾರ್ ಮೂರ್ ಸಾವಿರದ ಐದ್ನೂರು ಕೊಡ್ಬೇಕು, ಸರ್ಕಾರ ಎರಡ್ ಸಾವಿರ ಕೊಡ್ಲೇಬೇಕು. ಸರ್ಕಾರದಲ್ಲಿ ಹುದ್ದಕ್ಕೆ ನಾವೇನು ಯಾಕೆ ಎದಕ್ಕಂತ ಕೇಳ್ತಾ ಇಲ್ಲ. ನಾವೇ ನಲವತ್ತೇಳು ಸಾವಿರ ಕೋಟಿ ರೂಪಾಯಿ ತೆರಿಗೆ ಹಣ ಕಟ್ತಾ ಇದ್ದೇವೆ. ಆ ತೆರಿಗೆ ಹಣದಲ್ಲಿ ನೀವು ಎರಡ್ ಸಾವಿರ ರೂಪಾಯಿ ಸರ್ಕಾರದವ್ರು ಕೊಡ್ಲಿ, ಫ್ಯಾಕ್ಟ್ರಿ ಮಾಲಕರು ಮೂರುವರೆ ಸಾವಿರ ರೂಪಾಯಿ ಕೊಡ್ಲೇಬೇಕು ಈ ಸಲ. ಕೇಳ್ತೀನಿ ಸರ್, ನಿಮ್ ಹಳೆ ಪೆನ್ನ ನಾವು ಕೇಳ್ತೀನಿ ಸರ್. ಎಲ್ಲಾರು ಸರಿ ಕಡೆ ಸರ್ ನಿಂತ್ಕೋರಿ. ಲೆಕ್ಕ ಕೇಳ್ತಾ ಇಲ್ಲ ಸರ್. ಬೆಳೆ ಯಾವಾಗ ಸರ್ವೆ ಮಾಡಾರ, ಏನ್ ಮುಂದಿನ ವರ್ಷ ಸರ್ವೆ ಮಾಡಾರೋ, ಈ ರೈತರ ಪರಿಹಾರ ಯಾವಾಗ ಹಾಕಾರ್ತಾರ ಅದಕ್ಕೆ ಸರ್. ಎಂದ್ ಸರ್ ಬೆಳೆ ಹಾಳು ಹೋಯ್ತು, ನಾವು ನೋಟಿಸ್ ಕೊಟ್ಟು ನೀವು ಡಸ್ಟ್ಬಿನ್ ಹಾಕಿರಿ, ಎಲ್ಲ ಆಯ್ತು. ನಾವೇನ್ ಕೊಡ್ತೇವೋ ನಿಮ್ ಡಸ್ಟ್ಬಿನ್ ಹೋಗಿರ್ತಾವು. ಇಲ್ಲಿಂದ ನಮ್ಮ ಯಾಟ ಸಂಘದಾರ ಹೋರಾಟ ಮಾಡಿದವ್ರು ನೀವು ಯಾರು ಒಬ್ಬರಿಗಾರೆ ಸರ್ಕಾರದಿಂದ ಒಂದು ನೋಟಿಸ್ ಹಾಕಿದ್ರೆ ನೀವು ಇಲ್ಲಿ ತನಕ ಹೇಳ್ಬೇಕು. ನಾವು ನಾವು ನೀವೇನು ಮನವಿ ಕೊಟ್ಟಂತ ರಿಟರ್ನ್ ಹಿಂಗ ಆಗೈತಪ್ಪ ಅಂತ ಯಾರ ರೈತ ಸಂಘಕ್ಕೆ ನೀವು ಕಳಿಸಿದಾರಂತಂದ್ರ ನಾವು ಇವತ್ತು ನೀವೇನ್ ಹೇಳ್ತಾರೆ ಅದಕ್ಕೆ ಆಕ್ಷನ್ ತಗೋದು ಸರ್. ಎಲ್ಲಿ ತನಕ ನಾವು ನ- ಏನು ಮನವಿ ಕೊಡ್ತೀವಿ ಅದು ನಿಮ್ ಡಸ್ಟ್ಬಿನ್ ದಾಗ ಮಾತ್ರ ಇರ್ತೈತಿ.
ಹಿತಾಸಕ್ತಿ ಸಂಘ ಹುಕ್ಕೇರಿ ಘಟಕ ಜಿಲ್ಲಾ ಆ, ಬೆಳಗಾವಿ ಜಿಲ್ಲಾ ವತಿಯಿಂದ ಹುಕ್ಕೇರಿ ತಾಲೂಕಿನಲ್ಲಿ ಒಂದು ಹಕ್ಕೊತ್ತಾಯ ಮನವಿ ಅನ್ನೋಕ್ಕಿಂತ ಹಕ್ಕೊತ್ತಾಯ ಮಾಡ್ತಾ ಇದೀವಿ ನಾವು ಮಾನ್ಯ ತಹಸೀಲ್ದಾರ್ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳವರಿಗೆ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರ ಇವರಿಗೆ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಹಕ್ಕೊತ್ತಾಯ ಮಾಡ್ತಾ. ಏನು ಹಕ್ಕೊತ್ತಾಯ ಅಂದ್ರ ನಮ್ಮ ಈ ಆ, ಮಳೆಯ ಅತಿವೃಷ್ಟಿ ಆ, ಏನಾದ ಹಾನಿ, ರೈತರಿಗೆ ಹಾನಿ ಆಗೈತಿ, ಆ ಹಾನಿಯನ್ನ ಭರಣಾ ಮಾಡುವಂತದ ಮತ್ತ ಈ ಅತಿಶಯ ಹಿರಣ್ಯಕೇಶಿ ನದಿ ನಮಗ ಸಮೀಪ ಇರೋದ್ರಿಂದ ಹಿರಣ್ಯಕೇಶಿ ನದಿಯಿಂದ ಆ ಪ್ರವಾಹಕ್ಕೆ ಒಳಗಾದಂತ ರೈತರಿಗೆ ಆ ಅವರಿಗೆ ಅನುಕೂಲ ಆಗ್ಲಿ. ಮತ್ತೆ ಇನ್ನಿತರ ರೈತರುಗಳಿಗೆ ಬೆಳೆ ಬೆಳೆ ಬೆಳೆದಂತ ಬೆಳೆ ಹಾನಿ ಆಗಿದಾವು, ಕಬ್ಬು ಬೆಳೆದವರು ಕಬ್ಬು ಡೊಣ್ಣು ಹುಳ ಐತಿ. ಅದ್ರ ಪ್ರಕಾರ ಕ್ರಮ ತಗೋತಾರಿಂದ ನಂಬಿದೇವು. ಆ ನಂಬಿಕೆಗೆ ನೀವು ಆ ವಿಶ್ವಾಸನ ಸೂಚಿಸ್ರಿ. ಅದೇ ರೀತಿಯಾಗಿ ಕಬ್ಬಿನ ಕಬ್ಬಿನ ಧಾರಣೆ ಆಗಾಗಲೇ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಬಹಳ ಸವಿಸ್ತಾರವಾಗಿ ಹೇಳಿದಾರೆ ಅದನ್ನ. ಗೋಪಾಲ್ ಮರಬಸ್ತವ್ರವರು ಎಷ್ಟು
ಶ್ರೀ ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿ ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಮುಖಾಂತರ ನೀವು ಆ, ಹುಕ್ಕೇರಿ ತಾಲೂಕಿನ ರೈತರ ಬೆಳೆಗಳು ಅತಿವೃಷ್ಟಿಯಿಂದ ಹಾನಿಯಾಗಿರುವ ಬೆಳೆಗಳಿಗೆ ಪರಿಹಾರ ಮತ್ತು ಕಬ್ಬು ಬೆಳೆಗೆ ನಿಗದಿತ ಬೆಲೆ ನೀಡುವ ಬಗ್ಗೆ ರೈತರ ಕೆಳಗಿನ ಬೇಡಿಕೆಯನ್ನು ಈಡೇರಿಸಬೇಕು, ಅನುಷ್ಠಾನಗೊಳಿಸಬೇಕಂತೆ ಒಂದು ಮನವಿ ಪತ್ರ ಕೊಟ್ಟಿದ್ರಿ. ಈ ಮನವಿ ಪತ್ರ ನಾವು ಮನವಿ ಪತ್ರ ಕಳಿಸ್ತೀವಿ ಮತ್ತು ಇದರ ಬಗ್ಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳು ಕರೆದು ಮತ್ತು ಮತ್ತು ನಿಮ್ಮ ಸಂಘಟನೆಯ ಮುಖ್ಯಸ್ಥರನ್ನು ಕರೆದು ನಾವು ಒಂದು ಸಭೆ ನಡೆಸಿ ತೀರ್ಮಾನ ತಗೋತೀವಿ ಅಂತ ಹೇಳ್ತೀನಿ. ಇಲ್ಲಿಂದ ನೀವು ಇಲ್ಲಿವರೆಗೆ ಸಮಾಧಾನವಾಗಿ ಇಲ್ಲಿವರೆಗೆ ಆ, ಇದು ಕೊಟ್ಟಿದ್ರೆ, ಪ್ರತಿಭಟನೆ ಮಾಡಿ ಇದು ಕೊಟ್ಟಿದ್ರೆ ನಿಮಗೆಲ್ಲರೂ ಧನ್ಯವಾದಗಳು.